ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಂಗ ಷಡಕ್ಷರಿ ಪೊನ್ನ ಪಂಪನ ಕುವಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾಯಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ಕನ್ನಡ ಜಟಣರ ನೆಚ್ಚಿನ ಬೀಡೆ. ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ನಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಪ್ಲೇಟ. ते आत होते वाटते, ते बाल्कनीला. तर पाणी संपलं का सर्व तुझ्याकडे?
ಅಡ್ಮಿನ್ ಸಾಂಗ್ ಮುಗಿದ ತಕ್ಷಣ
ಕೊಯ್ಕುರಪ್ಪ, ನಾನು ಮ್ಯೂಟ್ ಮಾಡ್ಕೊಂಡು ಮಾತಾಡತ್ತೀನಿ ಅಲ್ಲಿ ಕಡೆ.
ನಿಮ್ಗೆ ಆಪ್ಷನ್ ಕೊಟ್ರ ಕ್ಲಾಪ್ಸ್ ಹಾಕ್ರಿ ಸಾಂಗ್ ಮುಗಿದ ಮೇಲೆ.
ಓಕೆ. ನೀವು
ಅಣ್ಣ, ಕ್ಲಾಪ್ಸ್ ಹಾಕಬಾರ್ದು.
ಈಗ ಸಾಂಗ್
ರಾಮಣ್ಣ, ನೆಕ್ಸ್ಟ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರಿ. ಭಾಷಣ ಕಾರ್ಯಕ್ರಮ. ಭಾಷಣ ಕಾರ್ಯಕ್ರಮದಾಗ ಇಬ್ಬರ ಹೆಸರು ಕೊಟ್ಟಾರ. ಫಸ್ಟ್ ಫಸ್ಟ್ ಪಿಂಕಿ.
ಯಾರ್ಯಾರು?
ಆದ್ಮೇಲೆ ಒಂದು ಟಾಕ್ಸಿಕ್ ಮಲ್ಲು.
ಏ, ನಾನೊಂದು ಬರ್ಕೊಂಡಿದ್ನಲ್ಲಿ.
ಹಾ, ನಿಮ್ದು ಬರ್ಕೊಂಡೈತಿ.
ಹಾ, ಕೊಯ್ಕುರಪ್ಪ.
ಫಸ್ಟ್ ಎಲ್ರಿಗೂ ಸ್ವಾಗತ ಭಾಷಣ ಮಾಡ್ರಿ ಅಣ್ಣ, ಬಂದಾರ ಎಲ್ರಿಗೂ.
ನೀವು ಲೇಟ್ ಮಾಡಿ ಬಂದಿರಿ, ಸ್ವಾಗತ ಭಾಷಣ ಎಲ್ಲ ಆಗೈತಿ.
ಎಲ್ಲ ಆತು ಬ್ರೋ.
ಹೌದಾ? Okay.
ಅಲ್ಲಿ 7:16 ಆತು, 7 ಗಂಟೆ ಸ್ಟಾರ್ಟ್ ಮಾಡೋಕ್ ನಾವು. ಟೈಮ್ ಇಲ್ಲ, ಭಾಳ ಅದಾವ ಕಾರ್ಯಕ್ರಮಗಳು. ಸೊ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಸೊ ಯಾರ್ಯಾರು ಸ್ಪರ್ಧಾರ್ಥಿಗಳು ಇಲ್ಲಿ ಇದ್ದಾರೆ, ಅವ್ರು ಇಲ್ಲೇ ಕೂತ್ಕೊಳ್ಳಿ ಮೇಲ್ಗಡೆ. ಸೊ ಮಿಕ್ಕಿರೋರು ಆಸನವನ್ನು ಒದಗಿಸಿಕೊಡಬೇಕಾಗಿ ವಿನಂತಿ.
ಸೊ
ತಮ್ಮ ತಮ್ಮ ಆಸನದಿಂದ ಕೆಳಗಡೆ ಇರುವಂತಹ ವೀಕ್ಷಕರ ಆಸನಕ್ಕಾಗಿ ತೆರಳಬೇಕಾಗಿ ವಿನಂತಿ. ಯಾರ್ಯಾರಿದ್ದಾರೆ ಪ್ಯಾಟಿ, ನೇಮ್ ಹೇಳ.
First Pinky.
Pinky, okay, Pinky. ಮತ್ತೆ?
ರಾಮ್.
ಟಾಕ್ಸಿಕ್, ರಾಮ್. ಮತ್ತೆ?
ಆಕಾಶ್ ಕನ್ನಡಿಗ.
ಆಕಾಶ್ ಕನ್ನಡಿಗ.
ಮೂರು ಜನ ಇವ್ರೆ.
ಓಕೆ, ಆಕಾಶ್ ಕನ್ನಡಿಗ, ರಾಮ್, ಪಿಂಕಿ ಅವ್ರು ಬಿಟ್ಬಿಟ್ಟು ಮಿಕ್ಕಿದವರು ಕೆಳಗಡೆ ಹೋಗ್ಬೋದು. ಸೊ ಇವಾಗ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ನಿಂತ್ಬಿಟ್ಟು ಆನಂದದಿಂದ ಈ ಎಲ್ಲ ಕಾಂಪಿಟೇಷನ್ ಅನ್ನು ವೀಕ್ಷಿಸಬೇಕಾಗಿ ಕಳಕಳಿಯಲ್ಲಿ ವಿನಂತಿ. ಧನ್ಯವಾದಗಳು. ನಿಮ್ಮ ಸಹಕಾರ ಹೀಗೆ ಇರಲಿ. ಈ ಸಹಕಾರದಿಂದ ಎಲ್ಲ ಸ್ಪರ್ಧೆಗಳು ಯಶಸ್ವಿಯಾಗಿ ಸಂಪೂರ್ಣಗೊಳ್ಳಲೆಂದು ವಿನಂತಿಸಿಕೊಳ್ತೇನೆ. ಇಲ್ಲಿ ನಮ್ಮ ಮಿನ್ನಿಯವರು, ಅರೆ ಯಾಕ್ಲೆ ಯಾಕೆ ಪಿಂಕಿ ಲಿಫ್ಟ್ ಅಪ್ ಮಾಡಿದಿ?
ನಾ ಮಾಡಿಲ್ಲ.
ಪಿಂಕಿ ಮೇಲ್ ಬನ್ನಿರಿ, ನಿಮ್ದು ಇದೆ ಕಾಂಪಿಟೇಷನ್.
नाही, ते दोन जण येणार आहेत.
Okay, done.
ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ.
ಸ್ಟಾರ್ಟ್ ಮಾಡಿ. ಯಾವ ತರ ಸ್ಟಾರ್ಟ್ ಮಾಡ್ತೀಯಾ?
ಫಸ್ಟ್ ರಾಮಣ್ಣ, ನೀವು ಸ್ಟಾರ್ಟ್ ಮಾಡ್ರಿ ಫಸ್ಟ್. ನಿಮ್ದಾಗನ ಪಿಂಕಿ, ಪಿಂಕಿದಾಗನ ಆಕಾಶ್ ಕನ್ನಡಿಗ.
ಏ, ಹಂಗ್ ಬ್ಯಾಡ್ಲಿಪ್ಪ, ಲಾಟ್ರಿ ಆಗ್ಲಿಪ್ಪ.
ಲಾಟ್ರಿ ಯಾಕೆ? ಲಾಟ್ರಿ ಇಲ್ಲ, ಕಮಿಟಿ ನಿರ್ಣಯವೇ ಅಂತಿಮ ನಿರ್ಣಯ. ಸೊ ಮೊದಲನೇದಾಗಿ ಭಾಷಣ ಕಾರ್ಯಕ್ರಮ ನಡೆಸಿಕೊಡಲು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಮ್ ಅವರು ಬರ್ತಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ರೂಮ್ ಒಳಗಡೆ ಆಸೀನರಾದಂಥ ಎಲ್ಲ ಕನ್ನಡದ ಕಣ್ಮಣಿಗಳಿಗೆ ಮತ್ತೊಮ್ಮೆ ಬಾರಿ ಸ್ವಾಗತ, ಸುಸ್ವಾಗತ. ಇದೇ ರೀತಿ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ತಿಳಿದುವ ಹಾಗೆ ಹಾಗೂ ಮೂಮೆಂಟ್ ನೋಡಿರುವ ಹಾಗೆ, ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 600 ಗಿಫ್ಟ್ ಐತಿ, ಸೆಕೆಂಡ್ ಸ್ಥಾನ ಪಡೆದವರಿಗೆ 520 ಐತಿ. ಸೊ ಇನ್ನೂ ಯಾರಾದರೂ ಭಾಗವಹಿಸೋರಿದ್ರೆ ಕೆಳಗಡೆ ಮೆಸೇಜ್ ಹಾಕ್ಬೋದು ಆ ಭಾಷಣ ಕಾರ್ಯಕ್ರಮದಲ್ಲಿ. ಸೊ ಈಗ ಮೊದಲನೇದಾಗಿ ರಾಮಣ್ಣ ಅವರು ಸ್ಟಾರ್ಟ್ ಮಾಡ್ತಾರೆ. ಸೊ ರಾಮಣ್ಣ, ವೇದಿಕೆಯ ಮೇಲೆ ಬಂದು ನಿಮ್ಮ ಭಾಷಣವನ್ನ ಪೂರ್ಣ ಮಾಡಬೇಕು ವಿನಂತಿ.
ಸ್ವಲ್ಪ ನೀರು ಕುಡಿತೇನೆ. ಓಕೆ, ಸ್ಟಾರ್ಟ್ ಮಾಡೋಣ. ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಮಿತ್ರ ಬಂಧುಗಳೇ ಹಾಗೂ ನನ್ನ ಸಹಪಾಠಿಗಳಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾವು ಕನ್ನಡಿಗರಾದ ನಮಗೆ ಹೆಮ್ಮೆಯ ವಿಷಯ ಏನೆಂದರೆ, ಇವತ್ತು ನಾವು 70ನೇ ವರ್ಷದ ಅಂಗವಾಗಿ ರಾಜ್ಯೋತ್ಸವ ಉತ್ಸವವನ್ನು ಆಚರಿಸುತ್ತಿದ್ದೇವೆ. ಆದ ಕಾರಣ ಎಲ್ಲರೂ ಇಲ್ಲಿ ಬಂದಿರೋದಕ್ಕೆ ಸ್ವಾಗತ. ಸೊ ಸ್ಟಾರ್ಟ್ ಮಾಡೋಣ ನಂದು.
Yes, yes.
ಇಂದು ಕನ್ನಡಿಗರಾದ ನಮಗೆ ಹೆಮ್ಮೆ, ಸಂತೋಷ ಮತ್ತು ಸಂಭ್ರಮದ ದಿನ. ಈ ದಿನ ಕನ್ನಡ ಏಕೀಕರಣದೊಂದಿಗೆ ನಾಡಿನ ಉಗಮದ ಸುದಿನ. ನಾವೆಲ್ಲರೂ ಕರ್ನಾಟಕ ಮಾತೆಯ ಮಕ್ಕಳು. ಕನ್ನಡ ನಾಡಿನ ಪೂರ್ವಜರು ಈ ನಾಡಿಗೆ ಅತ್ಯುತ್ತಮ ಕೊಡುಗೆಗಳನ್ನು ನೀಡಿದ್ದಾರೆ. ಅವರನ್ನು ಸ್ಮರಿಸುತ್ತಾ ನಾವು ನಮ್ಮಿಂದಾದ ಕೊಡುಗೆಗಳನ್ನು ನೀಡಿ ನಾಡನ್ನು ಕಟ್ಟಿ ಬೆಳೆಸೋಣ. ಕನ್ನಡ ನಾಡು ಚಂದದ ನಾಡು, ಕವಿಗಳ ಬೀಡು, ಬರಹಗಾರರು, ಶ್ರೇಷ್ಠ ವಿದ್ವಾಂಸರು, ಸಾಹಿತಿಗಳು ಜನ್ಮ ನೀಡಿದ ಈ ಪುಣ್ಯಭೂಮಿ. ಈ ನಾಡಿನ ಜನರು, ಅಭಿಮಾನಿಗಳು, ಶ್ರೇಷ್ಠ ನಟ ದೊಡ್ಮನೆ ಹುಡುಗನ ಅನಿರೀಕ್ಷಿತ ಮರಣ ಇಡೀ ನಾಡನ್ನೇ ದುಃಖದಲ್ಲಿರಿಸಿದೆ. ನಾಡಿನ ಎಲ್ಲ ಜನರು ಪರಸ್ಪರ ಸಹಕಾರದಿಂದ ಒಂದಾಗಿ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರೇರಣೆ ಆಗಬೇಕು. ಕರ್ನಾಟಕದ ಏಕತೆ, ಸಂಸ್ಕೃತಿ ಮತ್ತು ಕೊಡುಗೆಗಳನ್ನು ನಾವು ಗೌರವಿಸಬೇಕು. ಎಲ್ಲರೂ ಕರ್ನಾಟಕದ ಕಾರ್ಯಕ್ರಮದಲ್ಲಿ ಗೌರವದಿಂದ ಪ್ರಜ್ವಲಿಸಬೇಕು. ಕನ್ನಡವೇ ನಮ್ಮ ನಾಡು, ಕನ್ನಡವೇ ನಮ್ಮ ಭಾಷೆ, ಕನ್ನಡವೇ ನಮ್ಮ ಮಾತೆ ಎಂದು ಈ ವಿಪ್ಲೇಯಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಇವತ್ತು ವಿಪ್ಲೇಯಲ್ಲಿ ನಾವು ಕನ್ನಡದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡಬೇಕಾಗಿ ನನ್ನ ಸಲಹೆ. ಸೊ ಇಂತಿ ನನ್ನ ಈ ಎರಡು ಮಾತುಗಳನ್ನು ಆಡಿ ಭಾಷಣವನ್ನು ಮುಗಿಸ್ತೇನೆ. ಎಲ್ಲೋದ್ಲಿ ಹೋಗೇ ಬಿಟ್ಲಲ್ಲ ಆಕಿ.
ಆಕಿ ನೆಟ್ವರ್ಕ್ ಇಶ್ಯೂ ಐತ್ ಬಿಡ್ರಿ, ಬರ್ತಾಳ.
ಹಾ, ಒಟ್ ನನಗೆ ಫಸ್ಟಿಗೆ ಹೇಳ್ಬಿಟ್ಟು ನಾ ಏನು ಪ್ರಿಪೇರ್ ಆಗಲ್ಲ ಬಿಟ್ಟು ನನ್ನಿ. ಹಾ.
ಮುಗಿತನ್ ಭಾಷಣ ನಿಮ್ದು?
ಓಕೆ, ಆಕಾಶ್ ಕನ್ನಡಿ.
ಆಕಾಶ್ ಕನ್ನಡಿಗ ಜಿಂದಾದೇನು? ಆಕಾಶ್ ಕನ್ನಡಿಗ ಆರು ಜಿಂದಾ?
ಹಾ ಬ್ರೋ.
ಎಸ್. ಈಗ ದ್ವಿತೀಯವಾಗಿ ಆಕಾಶ್ ಕನ್ನಡಿಗ ಇವರು ಇವರ ಭಾಷಣವನ್ನ ಇಲ್ಲಿಗೆ ನಿಮ್ಮ ಭಾಷಣವನ್ನು ವೇದಿಕೆ ಮೇಲೆ ಬಂದು ಪ್ರಾರಂಭ ಮಾಡಬೇಕಾಗಿ ವಿನಂತಿ.
ಓಕೆ. ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳಿಗೆ ನಮ್ಮ ಪ್ರೀತಿಯ ಕನ್ನಡ ನಾಡಿನ ಹುಟ್ಟುಹಬ್ಬವಾದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಹಿರಿಯರು ಹರಿದು ಹೋದ ನಮ್ಮ ಕರ್ನಾಟಕವನ್ನು ಒಗ್ಗೂಡಿಸಿ ಬಲಿದಾನವನ್ನು ನೋಡಿ ಕೊಟ್ಟು ಈ ಕರ್ನಾಟಕವನ್ನು ಹರಿದು ಹೋಗಿರುವ, ಹಂಚಿ ಹೋಗಿರುವ ನಮ್ಮ ಕರ್ನಾಟಕವನ್ನು ಒಗ್ಗೂಡಿಸಿದರೆ ಇಲ್ಲಿಯವರೆಗೂ ನಾವು ಕೂಡ ಕಾಪಾಡಿಕೊಂಡು ಬಂದೀವಿ. ಮುಂದೆ ಪೀಳಿಗೆ ಕೂಡ ಕಾಪಾಡ್ಕೊಂಡು ಹೋಗ್ತೈತೆ ನಾವು ಕೂಡ ಭಾವಿಸ್ಕೊಂಡೀವಿ. ಎಲ್ಲರೂ ನವೆಂಬರ್ 1ರಂದು ಬರ್ತಾರೆ, ಹಿಸ್ಟ್ರಿಯನ್ನು ಕುಂಗ್ತಾರೆ, ಹೋಗ್ತಾರೆ. ಆದರೆ ಕನ್ನಡ ಭಾಷೆಯನ್ನು ಉಳಿಸ್ತಾ ಇಲ್ಲ. ನಮ್ಮ ಕನ್ನಡದಲ್ಲಿ ಕನ್ನಡ ಭಾಷೆ ಹೋಗ್ತೈತೆ, ಕೀಳಾಗಿ ಕಾಣ್ತೈತೆ. ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಕೀಳಾಗಿ ಕಾಣ್ತೈತೆ ಒಂದೊಂದು ನಗರದಲ್ಲಿ. ಉದಾಹರಣೆಗೆ ಬೆಂಗಳೂರು ತಗೊಂಡ್ರೆ, ಒಂದು ಕರ್ನಾಟಕದ ಹುಡುಗನಿಗೆ ಕನ್ನಡವೇ ದಡ್ಡನಾಗಿ ಮಾಡ್ತೈತೆ. ಕರ್ನಾಟಕದ ಹುಡುಗ ಕನ್ನಡಕ್ಕೆ ನೀಚವಾಗಿ ತಿಳ್ಕೊಳ್ತಾನೆ. ಉದಾಹರಣೆಗೆ ನಾನೇ ಅಂತ ತಿಳ್ಕೊಳ್ಳಿ. ನಾನು ಒಂದು ಬೆಂಗಳೂರು ಕಾಲೇಜ್ಗೆ ಬಂದೆ, ಅಡ್ಮಿಷನ್ ಬಂದೆ. ಅಡ್ಮಿಷನ್ ಬಂದ ನಂತರ ನನ್ನ ಹತ್ರ ಪೆನ್ ಇರಲಿಲ್ಲ. ಪೆನ್ನು ಬರಿಬೇಕು, ಬೇರೆ ಹತ್ರ ಇಸ್ಕೋಬೇಕು.
ಬೇರೆಯವ್ರ ಹತ್ರ ಇಸ್ಕೋಬೇಕಂದ್ರೆ ಮೂರು ಲ್ಯಾಂಗ್ವೇಜ್ ನನ್ನ ತಲೆಯಲ್ಲಿ ಬಂತು. ಒಂದು ಕನ್ನಡ, ಇಂಗ್ಲೀಷು, ಹಿಂದಿ. ನನಗೆ ಯಾವುದು ಲ್ಯಾಂಗ್ವೇಜ್ ಮಾತಾಡಿದ್ರೆ ಕಂಫರ್ಟೇಬಲ್ ಆಗುತ್ತೆ? ಇಂಗ್ಲೀಷಲ್ಲಿ ಮಾತಾಡಿದ್ರೆ ಒಂಥರ ಹೈ ಅನ್ನಿಸ್ತು, ಲೆವೆಲ್ ಹೈ ಲೆವೆಲ್ ಅನ್ನಿಸ್ತು. ಹಿಂದಿಯಲ್ಲಿ ಮಾತಾಡಿದ್ರೆ ಒಂಥರ ಚೆನ್ನಾಗಿ ಅನ್ನಿಸ್ತು. ಕನ್ನಡದಲ್ಲಿ ಮಾತಾಡಿದ್ರೆ ನೀಚ ಅನ್ನಿಸ್ತು, ನೀಚ ಅನ್ನಿಸ್ತು ನನಗೆ. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕರ್ನಾಟಕದ ನಗರದಲ್ಲಿ ಒಂದು ಕಾಲೇಜಲ್ಲಿ ಹೋದರೆ ಇಂಗ್ಲೀಷು ಹೈ ಲೆವೆಲ್ ಅನಿಸ್ತೈತೆ, ಕನ್ನಡ ನೀಚ ಅನಿಸ್ತೈತೆ. ಹಿಂಗೆ ಕನ್ನಡದಲ್ಲಿ ಮಾತಾಡಿದ್ರೆ ಇವ್ನು ದಡ್ಡ ದಡ್ಡ ಅನಿಸ್ತೈತೆ, ಇವ್ನು ದಡ್ಡ ಬರ್ತಾ ಇಲ್ಲ. ಇಂಗ್ಲೀಷಲ್ಲಿ ಅಂದರೆ ನಾವು ಹೈ ಲೆವೆಲು, ಚೆನ್ನಾಗಿ ಮಾತಾಡ್ತಾವನೆ ಇವನು, ಹುಷಾರು. ಕನ್ನಡದಲ್ಲಿ ಮಾತಾಡಿದ್ರೆ ಇವನು ದಡ್ಡ. ಈ ಥರ ನಮ್ಮ ಕರ್ನಾಟಕದಲ್ಲಿ ಹಲವಾರು ನಗರದಲ್ಲಿ ಸಿಚುವೇಶನ್ ಆಗ್ತಾ ಇದೆ ಸ್ಕೂಲು ಕಾಲೇಜ್ಗಳಲ್ಲಿ. ಮತ್ತು ಕನ್ನಡ ಹೆಂಗೆ ದಡ್ಡ ಮಾಡ್ತಂದರೆ, ಒಂದು PU ಕಾಲೇಜಲ್ಲಿ ಅಡ್ಮಿಷನ್ ಮಾಡ್ಕೊಕ್ ಹೋಗಿದ್ದೆ ನಾನು, ಇನ್ನೊಬ್ಬ ಒಂದು ಹುಡುಗ ಬಂದಿದ್ದೆ. ಎರಡೇ ಸೀಟ್ ಇತ್ತು. ಹೋದಾಗ ಒಂದು ಹುಡುಗ CBSE student, ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟು. CBSE ಸ್ಟೂಡೆಂಟ್ಗೆ ಫೌಂಡೇಶನ್ ಇಲ್ಲಾರೆ ಅವನಿಗೆ ತೊಗೊಂಡ್ಬಿಟ್ರು ಒಳಗಡೆ. ನನಗೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್, ಅವನಕ್ಕಿಂತ ಹೈಯೆಸ್ಟ್ ರಿಸಲ್ಟ್ ಇದ್ದರು. ನನಗೆ ಟೆಸ್ಟು ಅದು ಇದು ಅಂತ ಮೇಲೆ ಡೊನೇಷನ್ ಹಾಕಿ ಒಳಗೆ ತಂದರು. ಏಕೆ ಅಂತ ಕೇಳಿದಾಗೆ, ನೀನು ಕನ್ನಡ ಮೀಡಿಯಮ್ಮು, ಅದಕ್ಕಾಗಿ ನೀನು ದಡ್ಡ. ಕನ್ನಡ ಮೀಡಿಯಮ್ಮು ಕನ್ನಡದವನಿಗೆ ದಡ್ಡವನಾಗಿ ನೋಡ್ತಾ ಇದೆ. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ದಡ್ಡ, ಕನ್ನಡ ಓದೋನು ದಡ್ಡ. ಈ ಥರ ಕನ್ನಡಕ್ಕೆ ಕೀಳಾಗಿ ಕಾಣ್ತಾ ಐತೆ. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜು ಕೀಳಾಗಿ ಹೋಗ್ತೈತೆ. ಮುಂದೆ ಪೀಳಿಗೆಗಳಲ್ಲಿ ಕನ್ನಡ ಲ್ಯಾಂಗ್ವೇಜೇ ಓದ ಓದ್ ಸಾರಿ ಕನ್ನಡ ಭಾಷೆಯನ್ನೇ ಓದುವ ಹಾಗಾಗಿ ಕಾಣ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ಮು, ಅಂಗ್ರೇಜಿ ಭಾಷೆ ಕಲಿಸ್ತಾವ್ರೆ. ಕನ್ನಡ ಭಾಷೆಗೆ ಬಹು ಬಹು ಕೀಳಾಗಿ ನೋಡ್ತಾರೆ ಮುಂದಿನ ಪೀಳಿಗೆಯಲ್ಲಿ. ಹಾಗಾಗಿ ನಮ್ಮ ಕನ್ನಡವನ್ನು ಹೇಗೆ ರಕ್ಷಿಸಬೇಕು, ಹೇಗೆ ನಾವು ಉಳಿಸಿಕೊಂಡು ಹೋಗಬೇಕು, ಅದು ಮತ್ತೆ ಯಾರು ಮಾತಾಡಲ್ಲ. ನವೆಂಬರ್ 1ರಂದು ಎಲ್ಲರೂ ಹಿಸ್ಟ್ರಿ ತುಂಬ್ತಾರೆ, ಲಿಪಿಗಳೈತೆ, ಜ್ಞಾನಪೀಠ ಪ್ರಶಸ್ತಿ ಸೆಕೆಂಡ್ನೇ ಸ್ಥಾನದಲ್ಲೈತೆ. ಹಿಂದಿನ ಜನರೆಲ್ಲ ಮಾಡಿದ್ರು, ಈಗ ಒಂದು ಕೂಡ ಸಿಗ್ತಾ ಇಲ್ಲ. ನಮ್ಮ ಕನ್ನಡ ಭಾಷೆಯಲ್ಲಿ ಕೀಳಾಗಿ ಹೋಗ್ತೈತೆ. ನಮ್ಮ ದೇಶದಲ್ಲಿ, ಸಾರಿ, ನಮ್ಮ ರಾಜ್ಯದಲ್ಲಿ ನಮ್ಮ ಭಾಷೆ ನಮಗೆ ಕೀಳಾಗಿ ಕಾಣ್ತೈತೆ. ಒಂದು ವಿದ್ಯಾರ್ಥಿಗೆ, ಒಂದು ಸ್ಕೂಲಲ್ಲಿ ಒಬ್ಬ ವಿದ್ಯಾರ್ಥಿಗೆ ಆ ಥರ ಆಗ್ತೈತೆ. ನನಗೆ ಮುಂದೆಲ್ಲ ಹೇಳೋಕ್ಕಾಗ್ತಾಯಿಲ್ಲ, ಕಾಲೆಲ್ಲ ನಡುಗ್ತೈತೆ. ಇಷ್ಟು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕದಲ್ಲಿನ ಕನ್ನಡದ ಪರಿಸ್ಥಿತಿಯನ್ನು ನಮ್ಮೆಲ್ಲರ ಮುಂದೆ ಇಟ್ಟಂತಹ ಆಕಾಶ್ ಕನ್ನಡಿಗ ಅವರಿಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಮುಂದಿನ ಸ್ಪರ್ಧಾಳು ಪಿಂಕಿ ಅವರು ಕೆಳಗಡೆ ಇದ್ರೆ ಮೈಕ್ ರಿಕ್ವೆಸ್ಟ್ ಬರಬೇಕು. ಸೊ ಇದೀಗ ತಾನೇ ತಮ್ಮ ಹೆಸರನ್ನು ನೋಂದಾಯಿಸಲು ಇಚ್ಛಿಸುವಂತ ಲಾನಾ ಡೆಲ್ರೆ ಅವರು ಮೈಕ್ ರಿಕ್ವೆಸ್ಟ್ ಬರ್ರಿ. ಸೀರಿಯಸ್ ಭಾಷಣ ಕೊಡೋರಿದ್ರೆ. ಎಲ್ಲಿದ್ದಾಳೆ ಲಾನಾ ಡೆಲ್ರೆ? ಓಕೆ.
ಓಕೆ, ನಾನು ತುಂಬಾ ಕಷ್ಟವಾಗಿ ಪ್ರಯತ್ನ ಮಾಡ್ತಿದ್ದೀನಿ. ಓಕೆ, ಅಪ್ರಿಶಿಯೇಟ್ ಹೊಗಳಿರಿ ಆ ಹೇಳಾದ್ಮೇಲೆ. Okay, ready.
ಇಂದು ನಾವು ಎಲ್ಲ ಸೇರಿದ್ದು ನಮ್ಮ ಪ್ರಿಯ ನಾಡು ಕರ್ನಾಟಕ ರಾಜ್ಯೋತ್ಸವ ಅನ್ನೋದು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ನಾವು ಈ ದಿನವನ್ನು ಬಹಳ ಸಂತೋಷದಿಂದ ಆಚರಿಸ್ತೇವೆ. 1956ರ ಈ ದಿನ ಇಲ್ಲ ಕನ್ನಡ ಮಾತಾಡೋದು ಪ್ರದೇಶಗಳು ಸೇರಿದ್ದು ಒಂದು ರಾಜ್ಯೋತ್ಸವ ಇದೆ. ಅದು ನಮ್ಮ ಕರ್ನಾಟಕ. ಈ ದಿನ ಎಲ್ಲರಿಗೂ, ವಿಶೇಷವಾಗಿ ಕನ್ನಡಿಗರಿಗೆ ಒಂದು ಹೆಮ್ಮೆಯ ದಿನ. ನಮ್ಮ ಕರ್ನಾಟಕ ಬಹಳ ಸಂಸ್ಕೃತಿ ಮತ್ತು ಪರಂಪರೆಯಿಂದ ಕೂಡಿದ ನಾಡು. ಹಂಪಿ, ಮೈಸೂರು ದಸರಾ, ಯಕ್ಷಗಾನ, ಡೋಲು ಕುಣಿತ ಇವು ನಮ್ಮ ಸಂಸ್ಕೃತಿಯ ಗೌರವಗಳವೆ. ನಮ್ಮ ರಾಜ್ಯದ ಮಹನೀಯರು Sir M. Visvesvaraya, Kuvempu, Doctor Rajkumar, Purandaradasa ಇವರು ನಮ್ಮ ಕನ್ನಡ ನಾಡವಿನ ಆಭೂಷಣ. ನಮ್ಮ ಬೆಂಗಳೂರು ಇವತ್ತು ಇಂಡಿಯಾದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲಾಗುತ್ತದೆ. ಅದರಿಂದ ಕರ್ನಾಟಕ ನವಯಾದು ನವೀನಾಯದು ಮತ್ತು ಅಭಿವ ನಿರ ಸಾರಿ ಸಾರಿ ಸಾರಿ. ಆದ್ರೆ ಸಂಸ್ಕೃತಿ ದೀಪ ಇನ್ನೂ ಬೆಳಗುತ್ತಿದೆ. ನಾವು ಇಲ್ಲಿ ಇದ್ದರೂ ಈ ರಾಜ್ಯೋತ್ಸವ ದಿನ ನಾವು ನಮ್ಮ ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಕರ್ನಾಟಕ ನಾಡು ಅನ್ನು ಉಳಿಸಿ ಅಭಿಮಾನದೊಂದಿಗೆ ಇದ್ದಿರಿಸುವನು. ಜೈ ಕರ್ನಾಟಕ, ಜೈ ಹಿಂದ್. Sorry, sorry, sorry.
Okay, ಕನ್ನಡ ಬರದಿದ್ದರೂ ಕನ್ನಡದೊಂದಿಗೆ ಪ್ರಯತ್ನ ಪಟ್ಟು ತಮಗೆ ಆದಷ್ಟಂತ ಭಾಷಣ ಮಾಡಿದಂಥ ಲಾನಾ ಡೆಲ್ರೆ ಅವರಿಗೆ ಎಲ್ಲ ಕನ್ನಡಿಗರಿಂದ ಹೃದಯಪೂರ್ವಕ ಧನ್ಯವಾದಗಳು. ಸೊ ನೆಕ್ಸ್ಟ್ ಭಾಷಣಕಾರರು ಪಿಂಕಿ ಅವರು.